ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಯಾರೆಲ್ಲ ಮೊದಲೇ ಬಾರಿಗೆ ನಮ್ಮ ಚಾನಲ್ಗೆ ತಾವು ಭೇಟಿ ಕೊಟ್ಟಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ತಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಸ್ನೇಹಿತರೆ, TETಗೆ ಸಂಬಂಧಪಟ್ಟಂತೆ ಒಂದು ಅತಿ ಅಧಿಕೃತವಾದ ಒಂದು ಮಾಹಿತಿ ಹೊರಬಿದ್ದಿದೆ ಸ್ನೇಹಿತರೆ. ಈ ಒಂದು TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಧಿಕೃತವಾದ ಒಂದು ಮಾಹಿತಿಯನ್ನು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನಿಸಲಾಗಿರುತ್ತೆ. ಆ ಒಂದು TETಗೆ ಸಂಬಂಧಪಟ್ಟಂತಹ ಈ ಅಧಿಕೃತ ಮಾಹಿತಿ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಕೊನೆ ತನಕ ಮಿಸ್ ಮಾಡದೆ ವಿಡಿಯೋನ ನೋಡಿದರೆ ಸಂಪೂರ್ಣ ವಿವರ ತಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ತೀರ್ಪು ಪ್ರಕಟ ಆಗಿತ್ತು. ಏನಂತ ಹೇಳಿ, TET ಅಂತಕ್ಕಂಥದ್ದು ಎಲ್ಲರಿಗೂ ಕಡ್ಡಾಯ ಅಂತಕ್ಕಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಅದೇ ನಿಟ್ಟಿನಲ್ಲಿ ಮಾನ್ಯ ರಾಜ್ಯ ಸರ್ಕಾರದಿಂದ ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ TET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಒಂದು ಅತಿ ಪ್ರಮುಖವಾದ ಒಂದು ತೀರ್ಮಾನವನ್ನು ಕೈಗೊಳ್ಳಲಾಗಿರುತ್ತೆ. ಅದು ಏನು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, ಇಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ TET ಪರೀಕ್ಷೆಯನ್ನು ಕೈಬಿಟ್ಟು 6 ಮತ್ತು 7ಕ್ಕೆ ಪದವಿ ಪೂರೈಸಿದ, ಅಂದರೆ ಯಾರೆಲ್ಲ TET ಪರೀಕ್ಷೆಯನ್ನು ಪಾಸಾಗಿಲ್ವೋ, ಅಂದರೆ ಈ ಒಂದು ಅಧಿಕೃತವಾದ ಈ ಮಾಹಿತಿ ಯಾರಿಗೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಸ್ನೇಹಿತರೆ, ಈಗಾಗಲೇ ಶಿಕ್ಷಕರಾಗಿ ನೇಮಕ ಆಗಿರ್ತಕ್ಕಂತಹ ಶಿಕ್ಷಕರಿಗೆ TET ಪರೀಕ್ಷೆಯನ್ನು ಕಡ್ಡಾಯ ಮಾಡಲಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಮಾನ್ಯ ರಾಜ್ಯ ಸರ್ಕಾರವು TET ಪರೀಕ್ಷೆಯಿಂದ ವಿನಾಯಿತಿ ಕೊಡಲು ಒಂದಿಷ್ಟು ಮಾರ್ಪಾಡುಗಳನ್ನು ಈ ಒಂದು C&R ಅಲ್ಲಿ ಮಾಡ್ತಾ ಇದೆ. ಅದರ ಪ್ರಮುಖವಾದ ಅಂಶಗಳನ್ನು ನಾವು ನೋಡ್ತಾ ಹೋಗೋದಾದರೆ, TET ಪರೀಕ್ಷೆಯನ್ನು ಕೈಬಿಟ್ಟು, ಅಂದರೆ ಸಂಪೂರ್ಣವಾಗಿ TETಯನ್ನು ವಿನಾಯಿತಿ ಕೊಟ್ಬಿಟ್ಟು 6 ಮತ್ತು 7ಕ್ಕೆ, ಅಂದರೆ 6ನೇ ಮತ್ತು 7ನೇ ತರಗತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಪದವಿಯನ್ನು ಪೂರೈಸಿರ್ತಕ್ಕಂತಹ ಶಿಕ್ಷಕರನ್ನು ಪರಿಗಣಿಸುವ ಕುರಿತು ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಐತಿಹಾಸಿಕ ತೀರ್ಮಾನವನ್ನು ಕೈಗೊಳ್ಳಲಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪಿನನ್ವಯ ಎಲ್ಲ ಶಿಕ್ಷಕರು, ಈಗಾಗಲೇ ಸೇವೆಯಲ್ಲಿರ್ತಕ್ಕಂತಹ ಎಲ್ಲ ಶಿಕ್ಷಕರು ಕೂಡ TET ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಆಗಲೇಬೇಕು ಅಂತಕ್ಕಂತಹ ಒಂದು ಷರತ್ತನ್ನು ವಿಧಿಸಲಾಗಿರುತ್ತೆ. ಆದರೆ ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಐತಿಹಾಸಿಕ ತೀರ್ಮಾನವನ್ನು ಕೈಗೊಳ್ಳಲಾಗಿರುತ್ತೆ. ಹಲವಾರು ಶಿಕ್ಷಕರ ಒಂದು ಮನವಿ ಹಾಗೂ ಸಂಘಟನೆಗಳ ಒಂದು ಮನವಿಯ ಮೇರೆಗೆ ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಶಿಕ್ಷಕರ ಪರವಾಗಿ ಒಂದು ದನಿಯನ್ನು ಎತ್ತಿದಂತಹ ಎಲ್ಲ ಸಂಘಟನೆಗಳ ಪರವಾಗಿ ಈ ಒಂದು TET ಪರೀಕ್ಷೆಯಿಂದ ವಿನಾಯಿತಿಯನ್ನು ಕೊಟ್ಬಿಟ್ಟು ಯಾರೆಲ್ಲ ಗ್ರ್ಯಾಜುಯೇಷನನ್ನು ಮುಗಿಸಿರ್ತಾರೆ, ಅಂದರೆ 1 to 5 ಆಗಿ ಗ್ರ್ಯಾಜುಯೇಷನನ್ನು ಯಾರೆಲ್ಲ ಮುಗಿಸಿರ್ತಾರೆ ಅವರಿಗೆ 6ರಿಂದ 7ನೇ ತರಗತಿಗೆ ಬೋಧಿಸ್ತಕ್ಕಂತಹ ಒಂದು ಅವಕಾಶವನ್ನು ನೀಡುವ ಒಂದು ಸಚಿವ ಸಂಪುಟದ ತೀರ್ಮಾನವನ್ನು ಕೈಗೊಳ್ಳಲಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯ ಅಧಿಕೃತ ಒಂದು ಮಾಹಿತಿಯನ್ನು ಇಲ್ಲಿ ಹಂಚಿಕೊಳ್ಳಲಾಗುತ್ತೆ ಸ್ನೇಹಿತರೆ. ತಾವಿಲ್ಲಿ ನೋಡ್ತಾ ಇದ್ದೀರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯ ಒಂದು ಕಡತಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ತಾವಿಲ್ಲಿ ನೋಡ್ತಾ ಇದ್ರ. ಶಾಲಾ ಶಿಕ್ಷಣ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂತ ಹೇಳಿ ಅಲ್ಲಿ ಇದೆ. ಇಲ್ಲಿ ಒಂದು ನಂಬರನ್ನು ಕೊಡಲಾಗಿರುತ್ತೆ. ಅಂದರೆ ಈ ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಳ್ಳತಕ್ಕಂತಹ ನಿರ್ಣಯಗಳಿಗೆ ಸಂಬಂಧಪಟ್ಟಂತಹ ನಿರ್ಣಯದ ಸಂಖ್ಯೆ ಆಗಿರುತ್ತೆ 1027/2025 ಅಂತ ಹೇಳಿದೆ. ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ 1ರಿಂದ 5ನೇ ತರಗತಿ, ಸ್ನೇಹಿತರೆ, ಇದು PSTR ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಅಧಿಕೃತ ಮಾಹಿತಿ. ಯಾರೆಲ್ಲ PSTR ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ ಅವರಿಗೆ 1ರಿಂದ 5ನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳು ಅಗತ್ಯ ವಿಷಯಗಳಲ್ಲಿ ಅಂದರೆ ಕನ್ಸರ್ನ್ ಸಬ್ಜೆಕ್ಟಲ್ಲಿ ಪದವಿಯನ್ನು ಹೊಂದಿದ್ದಲ್ಲಿ, ಅಂದರೆ ಯಾರೆಲ್ಲ PSTR teachers ಆಗಿ ಈಗ ಆಲ್ರೆಡಿ ಸರ್ವೀಸಲ್ಲಿ ಇದ್ದಾರೆ ಅವರು ಇನ್ ಕೇಸ್ ಆಫ್ ಗ್ರ್ಯಾಜುಯೇಷನನ್ನು ಪೂರೈಸಿದರೆ ಅವರಿಗೆ TET ಪ್ರಮಾಣ ಪತ್ರ ಹೊಂದಿರಬೇಕೆಂಬ ಕಡ್ಡಾಯ ಷರತ್ತನ್ನು ಕೈಬಿಟ್ಟು, ಅಂದರೆ ಈಗಾಗಲೇ ಸರ್ವೀಸಲ್ಲಿರ್ತಕ್ಕಂತಹ ಶಿಕ್ಷಕರುಗಳು ಈಗಾಗಲೇ ಪದವಿಯನ್ನು ಹೊಂದಿದ್ದರೆ ಅವರಿಗೆ TET ಪ್ರಮಾಣ ಪತ್ರ ಹೊಂದಿರಬೇಕು ಅಂತಕ್ಕಂತಹ ಒಂದು ಷರತ್ತಿನಿಂದ ವಿನಾಯಿತಿಯನ್ನು ನೀಡಿ ಅದನ್ನು ಕೈಬಿಟ್ಟು 6 ಮತ್ತು 7ನೇ ತರಗತಿಗಳಿಗೆ ಬೋಧಿಸಲು ಅನುವಾಗುವಂತೆ ತಿದ್ದುಪಡಿ ಮಾಡಿ ದಿನಾಂಕ 16/10/2025ರಂದು ಹೊರಡಿಸಿರುವ ಕರಡು ವೃಂದ ಮತ್ತು ನೇಮಕಾತಿ ತಿದ್ದುಪಡಿ ನಿಯಮಗಳನ್ನು ಅಂತಿಮಗೊಳಿಸುವ ಬಗ್ಗೆ ನೋಡಿದ್ರಲ್ಲ ಸ್ನೇಹಿತರೆ, ದಿನಾಂಕ 16/10/2025ರಂದು ಒಂದು C&R ಅಂದರೆ ಡ್ರಾಫ್ಟ್ C&R ಅನ್ನು ಬಿಡುಗಡೆ ಮಾಡಲಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕೃತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಂಚಿಕೊಳ್ಳಲಾಗಿತ್ತು. ತಾವೆಲ್ಲ ಆ ಒಂದು ವಿಡಿಯೋನ ನೋಡಬೇಕಂತ ಹೇಳಿದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇರತಕ್ಕಂತಹ C&R ಸಂಬಂಧಪಟ್ಟಂತಹ ಯೂಟ್ಯೂಬಲ್ಲಿ ಇರ್ತಕ್ಕಂತಹ ಲಭ್ಯವಿರುವ ವಿಡಿಯೋನ ತಾವು ವೀಕ್ಷಿಸ್ಬೋದು. ಸಂಪೂರ್ಣ ಮಾಹಿತಿ ಅಲ್ಲಿರುತ್ತೆ. ಆ ಒಂದು ದಿನಾಂಕದಂದು ಪ್ರಕಟ ಆಗಿರತಕ್ಕಂತಹ ಕರಡು ವೃಂದ ಮತ್ತು ನೇಮಕಾತಿ ಅಂದರೆ C&R draft C&R ಏನು ಪ್ರಕಟ ಆಗಿತ್ತು, ಆ ನೇಮಕಾತಿ ನಿಯಮಗಳನ್ನು ಅಂತಿಮಗೊಳಿಸುವ ಬಗ್ಗೆ ಇಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರವನ್ನು ಅಂತಿಮವಾಗಿ ನಿರ್ಣಯವನ್ನು ಕೈಗೊಳ್ಳಲಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸುದ್ದಿ ನಿಜಕ್ಕೂ ಶಿಕ್ಷಕ ಹುದ್ದೆಯನ್ನು ನಿರ್ವಹಿಸಿರ್ತಕ್ಕಂತಹ, ಈಗಾಗಲೇ ಶಿಕ್ಷಕರಾಗಿ ನೇಮಕಗೊಂಡಿರ್ತಕ್ಕಂತಹ ಎಲ್ಲ ಶಿಕ್ಷಕರಲ್ಲಿ ಒಂದು ಅಭಿಲಾಷೆ, ಅಂದರೆ ಇದು ಒಂದು ನಿಜಕ್ಕೂ ಒಂದು ಹೊಸ ಭರವಸೆಯನ್ನು ಅವರಲ್ಲಿ ಮೂಡಿಸಿರುತ್ತೆ. ಯಾರೆಲ್ಲ ಪದವಿಯನ್ನು ಪೂರೈಸಿರ್ತಾರೆ ಅವರಿಗೆ ನಿಜಕ್ಕೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಕೆಲವೊಂದು ಶಿಕ್ಷಕರಿಗೆ TET ಪರೀಕ್ಷೆಯನ್ನು ಪಾಸಾಗುವುದು ಒಂದು ಕಷ್ಟ ಸಾಧ್ಯ ಇತ್ತು. ಅವರಿಗೆಲ್ಲರಿಗೂ ಕೂಡ ಒಂದು ರಿಲ್ಯಾಕ್ಸೇಷನನ್ನು ಕೊಟ್ಬಿಟ್ಟು ಅವರಿಗೆ 6 ಮತ್ತು 7ನೇ ತರಗತಿಗೆ ಬೋಧಿಸುವ ಒಂದು ಅವಕಾಶವನ್ನು ನೀಡ್ತಕ್ಕಂತಹ ಒಂದು ಈ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮವಾಗಿ ಇಂದು ನಿರ್ಣಯಗೊಂಡಿರುತ್ತೆ. ಹಾಗಾಗಿ ಈ ಒಂದು ನಿರ್ಣಯಗೊಂಡಿರ್ತಕ್ಕಂತಹ ರಾಜ್ಯ ಸರ್ಕಾರದ ಒಂದು ಅಧಿಕೃತ ಮಾಹಿತಿಗೆ ಸಂಬಂಧಪಟ್ಟಂತೆ ಈ ಶಿಕ್ಷಕ ರಾಗಿ ಈಗ ಯಾರೆಲ್ಲ ಕಾರ್ಯನಿರ್ವಹಿಸ್ತಿರ್ತಾರೆ ಅವ್ರಿಗೆಲ್ಲರೂ ಕೂಡ ಸಚಿವ ಸಂಪುಟ ಸಭೆಯ ಈ ನಿರ್ಧಾರವನ್ನು ಸ್ವಾಗತಿಸಿರುತ್ತಾರೆ ಸ್ನೇಹಿತರೆ. ಹಾಗಾಗಿ TETಗೆ ಸಂಬಂಧಪಟ್ಟಂತೆ ಈ ಒಂದು ವಿಷಯವನ್ನು ನಮ್ಮ ಈ ಚಾನಲಲ್ಲಿ ಅಧಿಕೃತವಾಗಿ ಹಂಚಿಕೊಳ್ಳಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಾಗಿತ್ತು ಇಂದಿನ ಬಿಗ್ ಅಪ್ಡೇಟ್. ಸ್ನೇಹಿತರೆ, ನಿರಂತರ ಸುದ್ದಿ ಮತ್ತು ಜಾಬ್ ನ್ಯೂಸ್ಗೋಸ್ಕರ ನಮ್ಮ ಕರಿಯರ್ ಬೂಸ್ಟರ್ ಚಾನಲನ್ನು ನೋಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ತಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು.